ಚಿಕ್ಕಬಳ್ಳಾಪುರ ನಗರಸಭೆಯ ಮೊದಲ ಸಾಮಾನ್ಯ ಸಭೆ ಇಂದು ಹಲವು ವಿಘ್ನಗಳ ನಡುವೆಯೇ ಆರಂಭವಾಯಿತು. ಸಭೆ ಆರಂಭವಾಗಬೇಕಿದ್ದ ವೇಳೆ ವಿದ್ಯುತ್ ಇಲ್ಲದ ಕಾರಣ ನಗರಸಭೆಯ ತಾಂತ್ರಿಕ ಸಿಬ್ಬಂದಿ ಸಭಾಂಗಣಕ್ಕೆ ವಿದ್ಯುತ್ ಸಂಪರ್ಕ ಕಲ್ಪಿಸಲು ತೀವ್ರ ಹರಸಾಹಸವೇ ಪಡಬೇಕಾಯಿತು. ಇದರಿಂದ ಹನ್ನೊಂದು ಗಂಟೆಗೆ ಆರಂಭವಾಗಬೇಕಿದ್ದ ಸಭೆ ಹನ್ನೊಂದು ನಲವತ್ತೈದು ನಿಮಿಷಕ್ಕೆ ಆರಂಭವಾಯಿತು. ಸಭೆ ಆರಂಭವಾಗುತ್ತಿದ್ದಂತೆ ಹಿರಿಯ ಸದಸ್ಯ ಎಸ್ಎಂ ರಫೀಕ್ ಎದ್ದು ನಿಂತು ಕಾನೂನು ಬಾಹಿರವಾದ ವಿಚಾರಗಳನ್ನು ಅಜೆಂಡಾದಲ್ಲಿ ಬಹಿರಂಗಪಡಿಸಲಾಗಿದೆ, ಅವುಗಳನ್ನು ತಿದ್ದುಪಡಿ ಮಾಡಿದರೆ ಮಾತ್ರ ಸಭೆಯಲ್ಲಿ ಇರುತ್ತೇವೆ, ಇಲ್ಲವಾದರೆ ಸಭೆ ನಡೆಸಲು ಬಿಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರೆ ಇದಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷರು ಮೌನವಾದರು. ನಂತರ ವಿಪಕ್ಷ ಸದಸ್ಯ ನರಸಿಂಹಮೂರ್ತಿ ಮಾತನಾಡಿ, ಹಳೆಯ ರೆಕಾರ್ಡ್ ಬುಕ್ ಬರೆದವರು ಯಾರು, ಅದನ್ನು ತಂದು ಓದುವಂತೆ ಆಗ್ರಹಿಸಿದರು. ರೆಕಾರ್ಡ್ ಬುಕ್ನಲ್ಲಿ ಮೊದಲ ಅಂಶವೇ ಆಡಳಿತಾಧಿಕಾರಿ ಇದ್ದ ವೇಳೆ ನಡೆದಿರುವ ಕಾಮಗಾರಿಗಳ ಪರಿಶೀಲನೆಗೆ ಸಮಿತಿ ರಚನೆ ಮಾಡುವುದಾಗಿ ಇದ್ದು, ಈ ಸಂಬಂಧ ಯಾಕೆ ಕ್ರಮ ವಹಿಸಿಲ್ಲ ಎಂದು ಪ್ರಶ್ನಿಸಿದರು. ಇದಕ್ಕೆ ಉತ್ತರಿಸಿದ ಪೌರಾಯುಕ್ತರು, ಆಡಳಿತಾಧಿಕಾರಿ ಇರುವ ವೇಳೆ ಯಾವುದೇ ವಿಚಾರಕ್ಕೆ ಸಂಬಂಧಿಸಿ ಸಮಿತಿ ರಚನೆ ಮಾಡಬಾರದು ಎಂಬ ನಿಯಮವಿದೆ, ಹಾಗಾಗಿ ಎಲ್ಲವೂ ಸರಿ ಇದೆ. ಒಂದು ವೇಳೆ ಯಾವುದೇ ಕಾಮಗಾರಿ ಬಗ್ಗೆ ಸಂಶಯ ಇದ್ದರೆ ಲಿಖಿತವಾಗಿ ದೂರು ನೀಡಿದರೆ ಪರಿಶೀಲನೆ ನಡೆಸಿ ಕ್ರಮ ವಹಿಸುವುದಾಗಿ ಹೇಳಿದರು. ವಿಪಕ್ಷದ ಮತ್ತೊಬ್ಬ ಸದಸ್ಯ ಅಂಬರೀಶ್ ಮಾತನಾಡಿ, ಖಾಸಗಿ ಕಲ್ಯಾಣ ಮಂಟಪ ಮತ್ತು ಲಾಡ್ಜ್ನ ಯುಜಿಡಿ ನೀರು ರಾಜಕಾಲುವೆಗೆ ಬಿಡಲಾಗುತ್ತಿದೆ, ಇದರ ವಿರುದ್ಧ ಕ್ರಮ ವಹಿಸುವವರೇ ಇಲ್ಲವಾಗಿದ್ದಾರೆ. ಅಧ್ಯಕ್ಷರಾಗಿ ಒಂಬತ್ತು ತಿಂಗಳು ಕಳೆದರೂ ಈವರೆಗೆ ಅಧ್ಯಕ್ಷರು ಒಂದೇ ಒಂದು ವಾರ್ಡಿಗೆ ಭೇಟಿ ನೀಡಿಲ್ಲ. ಇನ್ನು ನಾಗರಿಕರ ಸಮಸ್ಯೆಗಳ ಬಗ್ಗೆ ಅವರಿಗೆ ತಿಳಿಯುವುದಾದರೂ ಹೇಗೆ ಎಂದು ತರಾಟೆಗೆ ತೆಗೆದುಕೊಂಡರು. ಇದಕ್ಕೆ ದನಿಗೂಡಿಸಿದ ಆರನೇ ವಾರ್ಡಿನ ಸದಸ್ಯೆ ರುಕ್ಮಿಣಿ ಮುನಿರಾಜು, ದಿನ್ನೆಹೊಸಳ್ಳಿ ರಸ್ತೆಯಲ್ಲಿ ಯುಜಿಡಿ ನೀರು ನಿರಂತರವಾಗಿ ರಸ್ತೆಗೆ ಹರಿಯುತ್ತಿದೆ. ದುರ್ವಾಸನೆಗೆ ಅಲ್ಲಿನ ನಿವಾಸಿಗಳು ಬದುಕುವುದಾದರೂ ಹೇಗೆ? ನಗರಸಭೆಗೆ ಎಷ್ಟು ಬಾರಿ ಮನವಿ ಮಾಡಿದರೂ ಗಮನ ಹರಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ಇಪ್ಪತ್ತನೇ ವಾರ್ಡಿನ ಸದಸ್ಯ ನರಸಿಂಹಮೂರ್ತಿ, ಜನವಸತಿ ಪ್ರದೇಶದಲ್ಲಿ ಯುಜಿಡಿ ನೀರು ಹರಿಯುತ್ತಿದ್ದರೆ ಅಲ್ಲಿನ ನಿವಾಸಿಗಳು ಬದುಕಬೇಕಾ ಸಾಯಬೇಕಾ ಎಂದು ತರಾಟೆಗೆ ತೆಗೆದುಕೊಂಡರು.
ಸರ್, ಒಂಬತ್ತು ತಿಂಗಳಾಯ್ತು ಅಧಿಕಾರ ವಹಿಸ್ಕೊಂಡು ಬಿ ಬಿ ರಸ್ತೆ ಮೊಣಕಾಲ್ವರೆಗೂ ನೀರು ಹರಿತಾ ಇದೆ.
ನಾನ್ ಕೆಲಸ ಮಾಡ್ದೆ ಸದಸ್ಯರೇ, ಸದಸ್ಯ ಹೇಳ್ತೀನಿ ರೀ, ಹೇಳ್ತೀನಿ ಹೇಳ್ತೀನಿ ಕೂತ್ಕೊಳ್ಳಿ.
ಏನ್ ಇದ್ರ ಬಗ್ಗೆ ಸಮಸ್ಯೆ ಏನು?
ಒಂದೇ ನಿಮಿಷ, ನಾನು ಹೇಳಿದ್ಮೇಲೆ ನೀವು ಮಾತಾಡಿ, ನಾನು ಹೇಳಿದ್ಮೇಲೆ ನೀವು ಮಾತಾಡಿ
ಇದೇ ಮೀಟಿಂಗ್ ಅಲ್ಲಿ, ಹಿಂದಿನ ಮೀಟಿಂಗ್ ಅಲ್ಲಿ ಹೇಳಿದ್ರಿ ಸರ್, ಮಳೆ ಬರ್ತಾ ಇದೆ, ರಾಜಕಾರಣಗಳೆಲ್ಲ ತೆರವುಗೊಳಿಸಿ, ನೀರು ನೀರು ಹರಿಸೋದಕ್ಕೆ ಇಟ್ಕೊಳ್ಳಿ ಅಂತ.
ದಯವಿಟ್ಟು. ಅದು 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 ಅದ್ರ ಬಗ್ಗೆ ಮಾತಾಡ್ತೀನಿ, ಕೂತ್ಕೊಳ್ಳಿ, ಆಮೇಲೆ ಮಾತಾಡಿ.
ಯಾರು ಮಾತಾಡ್ತಾರೆ ಇದ್ರ ಬಗ್ಗೆ? ನೀವು ಸುಮ್ಮನೆ ಬರ್ತೀರಿ, ಕಾಫಿ ಕುಡ್ಕೊಂಡು ಹೋಗೋದಕ್ಕೆ ಸಭೆ ನಡೆಸ್ತೀರಾ?
ಈಗ ಬಿ ಬಿ ರಸ್ತೆದು ನಾನೇ ಹತ್ತು ಬಾರಿ ಡೆಲ್ಟ್ ಡಿಪಾರ್ಟ್ಮೆಂಟ್ಗೆ
ಇವತ್ತು ನೀವೇ ನೋಡಿ, ನೀವು ನೀವು ಅದೇ ರೋಡ್ ಅದೇ ರೋಡಲ್ಲಿ ಬರ್ತೀರಾ, ನೀರ್ ಎಷ್ಟು ನಿಂತಿದೆ ಅಂತ ಬಿ ಬಿ ರಸ್ತೆಯಲ್ಲಿ, ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್.
ಈಗ ಒಂದ್ ಎರಡು ನಿಮಿಷ ಮಾತಾಡಕ್ ಬಿಡಿ. ಸುಮ್ನೆ ನೀವು ನಿಂತ್ಕೊಂಡು ನಿಮ್ಗೆ ಮಾತಾಡಕ್ ಬರುತ್ತೆ ಅಂತ ಹೇಳಿ ಸುಮ್ನೆ ನಿಂತ್ಕೊಂಡು ಮಾತಾಡ್ಬೇಡ್ರಿ.
ಮಾಡಿದ್ದಾರೆ ಸರ್, ಒಂದು ಚರಂಡಿಯಲ್ಲಿ ನೀರು ಹರಿತಾ ಇಲ್ಲ ಸರ್.
ವಿಚಾರ ಚರ್ಚೆ ಮಾಡ್ಬೇಕಂತ ಹೇಳ್ತೀರಾ, ಮಾತಾಡಕ್ ಬಿಡ.
ಮಾತಾಡೋ ನಮ್ಗೆ ಹೇಳ್ತಿದ್ರೆ ಮಾತಾಡಿ, ನಿಮ್ಗೆ ಮಾತಾಡ್ಬೇಕು ಮಾತಾಡ್ತಾ ಇರೋದು.
ಹಾ
ನೀವು ಹೇಳ್ಬೇಕಂತ ಉತ್ತರ ಹೇಳ್ಬೇಕಂತ
ಈಗ ಟಿ ಬಿ ರಸ್ತೆ ಬಗ್ಗೆ ನಾವು ಆಯುಕ್ತರು ಸುಮಾರು ಹತ್ತು ಬಾರಿ ಡೆಲ್ಟೋರು ಎಂಟು ಕೋಟಿ ಪ್ರಸ್ತಾವನೆ ಕಳಿಸಿದ್ವಿ. ಎರಡು ಪ್ರಸ್ತಾವನೆ ಬಿಡುಗಡೆ ಆಗಿದೆ, ಟೆಂಡರ್ ಹೋಗಿದೆ. ಬಿ ಬಿ ರಸ್ತೆ ಆ ಎಂಟು ಕೋಟಿ ಬಿಡುಗಡೆ ಆಗುತ್ತೆ, ಆದ್ರೆ ಎರಡು ಕಡೆ ಡ್ರೈನ್ ಆಗುತ್ತೆ. ಇದು ಸಮಸ್ಯೆ ಇರೋದು.
ಆ ಡ್ರೈನ್ ಅಲ್ಲಿ ಇವಾಗ ಮಾಡಿದ್ರೆ ಡ್ರೈನ್ ಒಂದ್ ಸೆಕೆಂಡ್ ಒಂದೇ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇರಪ್ಪ, ಇರಿ ಇರಿ, ಒಂದೇ ಸೆಕೆಂಡ್.
ಈಗ ಶನಿಮಾತ್ಮ ದೇವಸ್ಥಾನ ಇಂದ ಇಂದ ಹಿಡಿದು ಏನು ಅಗಲಗುರ್ಕಿ ಟರ್ನಿಂಗ್ ಬರುತ್ತೋ ಅಲ್ಲಿವರೆಗೂ ಸಮಸ್ಯೆ ಇರೋದು ನಿಜ.
ಆಯ್ತು ಆಯ್ತು, ಆ ಸಮಸ್ಯೆ ಅಲ್ಲ, ಅಲ್ಲಿ ಮಾಡಿದ್ರೆ ಹೊಸದಾಗಿ ಒಂದು ವರ್ಷ ಆಗಿಲ್ಲ ಸರ್.
ಅದು ಏನು ಮಳೆ ಬಿದ್ರೆ ನೀರ್ ಹರಿಯೋದಕ್ಕೆ ಒಂದು ನಿಮಿಷ ಇರಿ ಸರ್, ಕುತ್ಕೊಳ್ಳಿ, ಒಂದೇ ನಿಮಿಷ ಕುತ್ಕೊಳ್ಳಿ. ಯಾಕಂದ್ರೆ ಅದು ಅನುದಾನ ಇದ್ದಿದ್ರೆ ಯಾವ್ದು ಇಲ್ಲ.
ಅನುದಾನದೆಲ್ಲ ಮಾಡಿರೋ ಕೆಲಸ ಐವತ್ತು ಲಕ್ಷ ಮಾಡಿದಾರಲ್ಲ ರೀ, ಒಂದು ವರ್ಷ ಪೀರಿಯಡ್ ಆಗಿಲ್ಲ ರೀ ಅವ್ರು ಮಾಡಿರೋ ಕಾಮಗಾರಿ.
ಈಗ ಸರ್
ಅದು ಪರಿಶೀಲನೆ ಮಾಡಿ ಅವ್ರು ಚರಂಡಿ ಡ್ರೈನ್ಗಳನ್ನ ಇಲ್ಲಿ ಬಿ ಬಿ ರೋಡ್ ರಸ್ತೆಯಲ್ಲಿ ಅದು ಸ್ಪೆಷಲ್ ಪ್ಯಾಕೇಜ್ ಅಲ್ಲಿ ಆಗಿದೆಯಲ್ಲ ಅದು.
ಯಾವ್ದು ಯಾವ್ದು ಎಲ್ಲಿ? ಹಾ, ಹೌದು ಹೌದು.
ಹೌದು, ಅವ್ರು ಕರಿ ಇಂಜಿನಿಯರ್ ಯಾರು ಮಾಡಿದಾರೆ ಕಾಮಗಾರಿ, ಅವ್ರು ಕರೆದು ಅವ್ರ ಮೇಲೆ ಕ್ರಮ ಕೈಗೊಳ್ಳೋದಲ್ಲ ಅವರು.
ಏನಾಗಿದೆ ಸಮಸ್ಯೆ
ಒಂದು ಡ್ರೈನ್ ಅಲ್ಲಿ ನೀರು ಹೋಗ್ತಾ ಇಲ್ಲ. ನೀವು ನೀರು ಬೇಕಾದ್ರೆ ನೋಡ್ಕೊಳ್ಳಿ, ಒಂದು ಡ್ರೈನ್ ಚರಂಡಿ ನೀರು ರಸ್ತೆ ಎಲ್ಲ ಹೋಗ್ತಾ ಇದೆ ಹೊರತು ಡ್ರೈನ್ ಅಲ್ಲಿ ಒಂದು ಸುಟ್ಟು ತುಟ್ಟು ಹೋಗ್ತಾ ಇಲ್ಲ. ಆಮೇಲೆ ಕಾಂಪ ಇವರು ಯಾಕಂದ್ರೆ ಒಂದು ಫುಟ್ಪಾತ್ ಎಲ್ಲ ಕವರ್ ಮಾಡ್ಕೊಂಡಾರೆ ಸಾರ್ವಜನಿಕರು, ಜನ ಅಂಗಡಿಗಳವರು, ಅವರು ಇವರು ಜನ ಫುಟ್ಪಾತ್ ಮೇಲೆ ಓಡಾಡ್ತಾ ಇದಾರಾ?
ಸರ್?
ಒಬ್ಬ ಒಂದು ಒಬ್ಬ ಪಾದಾಚಾರಿಗಳು ಫುಟ್ಪಾತ್ ಮೇಲೆ ಓಡಾಡ್ತಾ ಇದಾರಾ?
ಈಗ ಈಗ ಫುಟ್ಪಾತ್ ಮೇಲೆ ಏನಾಗಿದೆ, ನಾವು ಎರಡು ಮೂರು ಬಾರಿ ಸಭೆಗಳು ಮಾಡಿ ಏನು ಫುಟ್ಪಾತ್ ವ್ಯಾಪಾರಸ್ಥರಿಗೆ ಸ್ಥಳಕ್ಕೆ ನಾವು ಭೇಟಿ ಕೊಟ್ಟಿದ್ದೀವಿ.
ಸರ್, ಸಭೆ ಮಾಡಿದ್ರೆ ಆಗಲ್ಲ ಸ್ವಾಮಿ. ನೀವು ಕೈಗೊಂಡ ಕಾಮಗಾರಿ ಏನ್ ಮಾಡಿ ಕಾಮಗಾರಿ ಯಾಕೆ ತಗೊಳ್ಳಿ. ಎಲ್ಲ ಅಂಗಡಿಗಳು ನೀವು ಬೇಕಾ ಬೇಕಾದ ಅಂಗಡಿಗಳನ್ನ, ಶಿರಾ ಅಂಗಡಿಗಳನ್ನ, ಟೀ ಅಂಗಡಿಗಳನ್ನ ಎಲ್ಲ ಇಟ್ಬಿಟ್ಟಿರಾ.
ಸಂಬಂಧಪಟ್ಟ ನಮ್ಮ ಎಲ್ ಸೆಕ್ಷನ್ ಅವರು, ನಾವು ಪೊಲೀಸ್ನವರು, ಸಂಬಂಧಪಟ್ಟವರೆಲ್ಲ ಹೋಗಿ ಅವ್ರಿಗೆ ಎಲ್ಲ ಸೂಚನೆಗಳು ಕೊಟ್ಟಿದ್ದೀವಿ.
ಅದು ನೀರು ಒಂದು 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 ತೊಟ್ಟು ಮಳೆ ನೀರು ಒಂದು ಫೀಟಲ್ಲಿ ಚರಂಡಿಯಲ್ಲಿ ಹೋಗ್ತಾ ಇದೆಯಾ? ಹೋಗ್ತಾ ಇದೆಯಾ? ಹೋಗ್ಲಿ, ಆ ಚರಂಡಿ ಕ್ಲೀನ್ ಮಾಡಿದೆ ನೋಡಿದ್ದೀರಾ ಸರ್?
ಈಗ ನಗರದಲ್ಲಿ ಪ್ರತಿನಿತ್ಯ ಮೂವತ್ತು ಟನ್ ಅಷ್ಟು ಕಸ ನಾವು ಪ್ರತಿನಿತ್ಯ ತೆಗಿತಾನೆ ಇದೀವಿ.
ಯಾರು ಕಾಮಗಾರಿ ಕೈಗೊಂಡಿದ್ದಾರೋ ಅವ್ರು ಮಾಡಿ. ಅಲ್ಲ, ಇಂಜಿನಿಯರ್ ಸಾಹೇಬ್ರೆ, ಒಬ್ಬ ಕಾಮಗಾರಿ ಒಬ್ಬ ಡ್ರೈನ್ ಮಾಡಿದ್ರೆ ಒಬ್ಬ ಕಾಮಗಾರಿ ಇಂಜಿನಿಯರ್ ಮೇಲೆ ಎಷ್ಟು ಎಷ್ಟು ಇರ್ತದೆ?
ಈಗ ನೀವು ಒಂದು ನೋಡಿ, ವಿಚಾರ ಮಾತಾಡುವಾಗ ಇಂಥ ರಸ್ತೆ ಇಂಥ ಡ್ರೈನ್ ಅಂತ ಹೇಳಿ ಸಾಕಷ್ಟು.
ಎಲ್ಲ ರಸ್ತೆಯಲ್ಲಿ ನಾನು ಮಾಡಿದ ಅಂತ.
ಮುಖ್ಯ ರಸ್ತೆಯಲ್ಲಿ ಅಂಗಡಿಗಳವರು ಇಪ್ಪತ್ತು ಅಡಿಯವರೆಗೂ ಒತ್ತುವರಿ ಮಾಡಿಕೊಂಡಿದ್ದು, ಈ ಜಾಗವನ್ನು ಕೂಡಲೇ ತೆರವು ಮಾಡಬೇಕೆಂದು ಹಿರಿಯ ಸದಸ್ಯ ಎಸ್ಎಂ ರಫೀಕ್ ಆಗ್ರಹಿಸಿದರೆ, ಕೂಡಲೇ ಪರಿಶೀಲನೆ ನಡೆಸಿ ತೆರವು ಮಾಡುವ ಭರವಸೆಯನ್ನು ಅಧ್ಯಕ್ಷರು ಮತ್ತು ಪೌರಾಯುಕ್ತರು ನೀಡಿದರು.
ಇದಕ್ಕೇನಾರ ಇದಕ್ಕೆ ಒಪ್ಪಿಗೆ ಇದ್ರೆ ಹೇಳಿ, ಇಲ್ಲ ಅಂದ್ರೆ ನಿಮ್ ಜಾಗದಲ್ಲಿ ನೀವಿರಿ, ನಮ್ ಜಾಗದಲ್ಲಿ ನಾವಿರ್ತೀವಿ. ಉಡ್ಸ್ಕೊಳ್ಳೋ ಜನ ನಾವು ಉಡ್ಸ್ಕೊಳ್ತೀವಿ.
ಸರ್, ಅದು ರೆಂಟ್ ಕೊಡಕ್ ಪ್ರಾವಿಷನ್ ಇಲ್ಲ, ಅದು ತೆರವು ಮಾಡ್ಬಿಡಂತ ತಗೊಳ್ಳಿ ಸರ್, ಎಲ್ಲ ತೆಗ್ಸಿ ತೆರವು ಮಾಡ್ಬಿಡಂತ.
ಇಲ್ಲ ಸರ್, ತೆರವು ತೆರವು ಮಾಡು. ಬೇರೆ ಕಡೆನೂ ಬೇರೆ ದಾವಣಗೆರೆಯಲ್ಲಿ ಏನ್ ಮಾಡಿದ್ದಾರೆ, ಅವ್ರ ಜಾಗದ ಮುಂದೆ ಎನ್ಕ್ರೋಚ್ ಮಾಡ್ಬಿಟ್ಟು ಎಷ್ಟು ರೋಡ್ಗೆ ಬಿಟ್ಟು ನಂತರ ಎನ್ಕ್ರೋಚ್ ಮಾಡಿರೋದು ಆ ಸ್ಪೇಸ್ ಸ್ವಲ್ಪ ಅವ್ರಿಗೆ ಕೊಟ್ಟು ಬಾಡಿಗೆ ಫಿಕ್ಸ್ ಮಾಡ್ತಾರೆ. ಏನು ಹನ್ನೊಂದು ತಿಂಗಳಿಗೆ ಅಂತ ಆ ಬಾಡಿಗೆ ಬರಬೇಕು ಅಡ್ವಾನ್ಸ್ ಒಂದು ನಿಮ್ಮ ನಿಮ್ಮ ಖಜಾನೆಗೆ ಬರ್ತಾ ಇರುತ್ತೆ. ಸೊ ಇದು ಒಂದೇನೋ ಪ್ರೋತ್ಸಾಹ ಮಾಡಂಗಿದ್ರೆ ಮಾಡಿ, ಇಲ್ಲ ತೆಗೆ ತೆರವುನೇ ಮಾಡ್ಬಿಡ್ತೀರಾ ಮಾಡ್ಬಿಡಿ, ಯಾವ್ದಾದ್ರು ಒಂದು ಕ್ರಮ ತಗೊಳ್ಳಿ ಸುಮ್ಮನೆ.
ಮಾಜಿ ಅಧ್ಯಕ್ಷ ಆನಂದ ರೆಡ್ಡಿ ಮಾತನಾಡಿ, ಸಾಮಾನ್ಯ ಸಭೆ ಸಮಸ್ಯೆಗಳ ಆಗರವಾಗಿದೆ. ಮುನ್ನೆಚ್ಚರಿಕೆ ತೆಗೆದುಕೊಳ್ಳಬೇಕೆಂಬ ಕನಿಷ್ಠ ಪ್ರಜ್ಞೆಯೂ ಇಲ್ಲವಾಗಿದೆ. ಎಸ್ಟಿಪಿ ಸ್ಥಳಾಂತರ ವಿಚಾರದಲ್ಲಿ ಏನು ಕ್ರಮ ಕೈಗೊಂಡಿದ್ದೀರಿ ಎಂಬುದನ್ನು ಹೇಳುವಂತೆ ಪಟ್ಟು ಹಿಡಿದರು. ಈ ಸಂಬಂಧ ಜಿಲ್ಲಾಧಿಕಾರಿಗೆ ಪ್ರಸ್ತಾವನೆ ಕಳುಹಿಸಲಾಗಿದೆ. ಅಲ್ಲಿರುವ ನಲವತ್ತೆರಡು ಎಕರೆ ಎಸ್ಟಿಪಿ ಘಟಕಕ್ಕೆ ಅಗತ್ಯವಿಲ್ಲ. ಹಾಗಾಗಿ ಕೇವಲ ಐದು ಎಕರೆ ಪ್ರದೇಶವನ್ನು ಬಳಸುವಂತೆ ಜಿಲ್ಲಾಧಿಕಾರಿಗಳು ಸೂಚನೆ ನೀಡಿದ್ದಾರೆ. ಈ ಸಂಬಂಧ ಜಿಲ್ಲಾಧಿಕಾರಿಗೆ ಪ್ರಸ್ತಾವನೆ ಕಳುಹಿಸಲಾಗಿದೆ. ಅಲ್ಲಿರುವ ನಲವತ್ತೆರಡು ಎಕರೆ ಎಸ್ಟಿಪಿ ಘಟಕಕ್ಕೆ ಅಗತ್ಯವಿಲ್ಲ. ಹಾಗಾಗಿ ಕೇವಲ ಐದು ಎಕರೆ ಪ್ರದೇಶವನ್ನು ಬಳಸುವಂತೆ ಜಿಲ್ಲಾಧಿಕಾರಿಗಳು ಸೂಚನೆ ನೀಡಿದ್ದಾರೆ. ಅಲ್ಲದೆ ಇರುವ ಎಸ್ಟಿಪಿ ಘಟಕವನ್ನೇ ಮೇಲ್ದರ್ಜೆಗೇರಿಸುವಂತೆಯೂ ಸೂಚಿಸಿದ್ದು, ಈ ಕುರಿತು ಚಿಂತನೆ ನಡೆಸಲಾಗುತ್ತಿದೆ ಎಂದರು.
ಸರ್ಕಾರ ಜಾಗದಲ್ಲಿ ಎಸ್ ಟಿ ಪಿ ತಗೊಳ್ಬೇಕು, ಸರ್ಕಾರ ನಮಗೆ ನಮ್ಮ ಇದಕ್ಕೆ ಕೊಟ್ಟಿದ್ರಲ್ಲ ನಗರಸಭೆಗೆ, ಇದ್ರ ಬಗ್ಗೆ ಅಲ್ಲಿ ನೀವು ಅಲ್ಲಿ ಮಾಡಕ್ಕೆ ಅವಕಾಶ ಇದಾ? ಆ ಜಾಗ ನೋಡಿದ್ದೀರಾ? ಆ ಜಾಗ ಅನುಕೂಲವಾಗಿದಾ ಎಸ್ ಟಿ ಪಿ ಘಟಕ ಚೇಂಜ್ ಮಾಡೋದಕ್ಕೆ? ಇದ್ರ ಬಗ್ಗೆ ಮಾತಾಡಿ. ಯು ಜಿ ಡಿದು ಇನ್ನೊಂದು ಮತ್ತೆ ಎಲ್ಲ ಸಮಸ್ಯೆ ಇರುತ್ತೆ, ಎಲ್ಲ ಸದಸ್ಯರು ಅನಿತಾ ಬಯಸ್ಬೇಡ, ಯಾರು ಸದಸ್ಯರು ಎಲ್ಲ ಸಮಸ್ಯೆ ಇರುತ್ತೆ. ಫಸ್ಟು ಎಸ್ ಟಿ ಪಿ ಪ್ಲಾಂಟು ಏನು ಮುಳುಗೋಗಿದೆ ಅದನ್ನ ಬೇರೆ ಕಡೆ ಹೋದಾಗ ಇರ್ತಕ್ಕಂಥ ಸ್ವಲ್ಪ ಹೆಚ್ಚು ಕಡಿಮೆ ಇರ್ತಕ್ಕಂಥ ಏನು ಮ್ಯಾನ್ಯುವಲ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಎಸ್ ಟಿ ಪಿ ಯಾಕೆ ತುಂಬ ಇರುತ್ತೆ, ನಿಮ್ಮೆಲ್ಲ ಬ್ಲ್ಯಾಕ್ಸ್ ಆಗ್ತಾನೆ ಇರ್ತದೆ, ಸಣ್ಣದಾಗಿ ಹೋಗ್ತಾ ಇರುತ್ತೆ ನೀರು ಪೈಪಲ್ಲಿ. ಟೆಕ್ನಿಕಲ್ ಆಗಿ ಇದು ನಾನು ಮಾತಾಡುವಂಥದ್ದು, ಇಂಜಿನಿಯರ್ ಸಮೇತ ಇದನ್ನ ಹೇಳ್ತಾರೆ ಏನೋ ಏನ್ರಿ ಇವ್ರೆ ಅಲ್ವಾ? ಆ ಅಲ್ಲ ಉಮಾಶಂಕರ್ ಅವರೇ, ಹಾಂ ಹಾಗಾಗಿ ಫಸ್ಟು ಎಸ್ ಟಿ ಪಿನ ಬದಲಾವಣೆ ಮಾಡೋ ವಿಚಾರದಲ್ಲಿ ಇದು ಏನು ಕ್ರಮ ತಗೊಂಡಿದ್ರೆ ಅದೇ ಹೇಳಿ, ಅದೇ ಹೇಳ್ಬಿಟ್ರೆ ಸಬ್ಜೆಕ್ಟ್ ಮುಗ್ದೋಯ್ತು ಅಲ್ಲಿಗೆ.
ಈ ವೇಳೆ ಅಧ್ಯಕ್ಷ ಗಜೇಂದ್ರ ಮಧ್ಯಪ್ರವೇಶ ಮಾಡಿ ಮುದ್ದೇನಹಳ್ಳಿಯ ಸತ್ಯಸಾಯಿ ಗ್ರಾಮಕ್ಕೆ ಜಕ್ಕಲಮಡಗು ಜಲಾಶಯದ ನೀರು ಸರಬರಾಜು ಮಾಡಲು ಸದಸ್ಯರು ಸಹಕಾರ ನೀಡಬೇಕೆಂದು ಕೋರಿದರು. ಇದರಿಂದ ಕೂಡಲೇ ಎದ್ದು ನಿಂತ ಎಸ್ಎಂ ರಫೀಕ್, ಯಾವುದೇ ಕಾರಣಕ್ಕೂ ಸತ್ಯಸಾಯಿ ಗ್ರಾಮಕ್ಕೆ ನೀರು ನೀಡಲು ಸಾಧ್ಯವಿಲ್ಲ. ಜಕ್ಕಲಮಡಗು ಜಲಾಶಯದ ನೀರು ನಗರ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿದ್ದು, ನೀವು ಚಿಕ್ಕಬಳ್ಳಾಪುರ ನಗರಸಭೆಗೆ ಅಧ್ಯಕ್ಷರಾಗಿದ್ದೀರಿ, ಮುದ್ದೇನಹಳ್ಳಿಗಲ್ಲ ಎಂದು ವಿರೋಧ ವ್ಯಕ್ತಪಡಿಸಿದರು. ಆದರೂ ಪಟ್ಟು ಬಿಡದ ಅಧ್ಯಕ್ಷರು ಸತ್ಯಸಾಯಿ ಗ್ರಾಮದಲ್ಲಿ ಸಾವಿರಾರು ಮಂದಿಗೆ ಉಚಿತ ಆರೋಗ್ಯ ಸೇವೆ ಒದಗಿಸಲಾಗುತ್ತಿದೆ. ಇಂತಹ ಸಮಾಜ ಸೇವೆ ಮಾಡುತ್ತಿರುವ ಸಂಸ್ಥೆಗೆ ನೀರು ನೀಡಲು ಸಹಕರಿಸುವಂತೆ ಕೋರಿದರು. ಈ ವೇಳೆ ಮಧ್ಯಪ್ರವೇಶ ಮಾಡಿದ ಉಪಾಧ್ಯಕ್ಷ ನಾಗರಾಜ್, ಸದಸ್ಯರು ನೀರು ನೀಡಲು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ, ಹಾಗಿದ್ದ ಮೇಲೆ ಬೇಡ, ಅದು ಸರ್ಕಾರದ ಮಟ್ಟದಲ್ಲಿ ನಡೆಯಬೇಕಿರುವ ವಿಚಾರವಾಗಿದ್ದು ನಗರಸಭೆಯಿಂದ ಇದಕ್ಕೆ ಪರಿಹಾರ ಸಾಧ್ಯವಿಲ್ಲ ಎಂದರು.
ಆ, ಮುದ್ದೇನಹಳ್ಳಿ ಏನು ಸತ್ಯಸಾಯಿ ಹಾಸ್ಪಿಟ್ಲ್ ಇದೆ.
ಸರ್, ಡಿಸ್ಕಷನ್ಸ್ ಮಾಡೋದು ಬೇಡ ಸಾಹೇಬ್ರೆ.
ಅಲ್ಲ ಅಲ್ಲ ಒಂದೇ ಒಂದ್ ನಿಮಿಷ, ಅಲ್ಲ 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 ನಾನು ಒಂದು ಮನವಿ, ಒಂದು ನಿಮಿಷ, ನಾನು ಪೂರ ಹೇಳ್ಬಿಡ್ಲಿ.
ನೋ, ವೆರಿ ಸಾರಿ. ಅವೆಲ್ಲ ಅಪ್ಪಳ ಅವೆಲ್ಲ ಅವೆಲ್ಲ ಔಟ್ ಆಫ್ ಟ್ರ್ಯಾಕ್ ಇರೋದು ನಿಮ್ಗೆ ಬೇಕಾಗಿಲ್ಲ ಇಲ್ಲಿ.
ಈಗ ಈಗ ಅಲ್ಲ ಅಲ್ಲ ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ, ಈ ವಿಚಾರ ಬಂದಿದೆ
ಇನ್ ರೆಕಾರ್ಡ್ ಮಾತ್ರ ಮಾತಾಡ್ತಿರೋದು ಬೇರೆ ಸಬ್ಜೆಕ್ಟ್ ಬೇಕಾಗಿಲ್ಲ ರೀ. ನಾವೇ ಊರ್ ಇತಿಹಾಸ ಐತೆ, ಅದನ್ನೆಲ್ಲ ತಿಳ್ಕೊಬೇಕು ನೀವು.
ಸರ್. ಸರ್ ಒಂದ್ ಎರಡೇ ನಿಮಿಷ ಸರ್.
ನೀವೆಲ್ಲ ಹೊಸದಾಗ ಸದಸ್ಯರು ಬಂದಿದ್ದು ತಿಳ್ಕೊಳ್ಳೋ ವಿಚಾರನೇ ಬೇಡ.
ಅಲ್ಲಲ್ಲ ಸರ್, ಸರ್
No discussion, it is not in agenda, there is no discussion.
Sir ಒಂದೇ ಒಂದ್ ನಿಮಿಷ ಸರ್.
ಬೇಕಾಗಿಲ್ಲ ನಮ್ಗೆ, ನಮಗೆ ನೀರಿಲ್ಲ ಇಲ್ಲಿ, ನಾವು ಬೇರೆಯವ್ರಿಗೆ ಎಲ್ಲೋಗೋಣ?
ಸರ್ ಈಗ ತೀರ್ಮಾನ ಎಲ್ಲ ಎಲ್ಲಾ ಸದಸ್ಯರು ಈಗ
ಅವೆಲ್ಲ ಬೇಡ ಸರ್, ಡಿಸ್ಕಷನ್ ಬೇಡ.
ಏ ನೀವು ಒಳ್ಳೆಯವ್ರು ಆಗ್ಬಿಟ್ಟು ಬೇರೆಯವ್ರು ಯಾಕೆ ಸದಸ್ಯನ ಯಾಕೆ ಮಾಡ್ತೀರಾ?
ರೇ ಯಾಕ್ ರೇ ಕುತ್ಕೊಳ್ರಿ
ಅಧ್ಯಕ್ಷರೇ,
ಬೇಡ ಬೇಡ ಬೇಡ.
ಕುತ್ಕೊಳ್ರಿ ಕುತ್ಕೊಳ್ರಿ ಅಲ್ರಿ.
ಈಗ ನೀವು ಒಳ್ಳೆಯವರಾಗ ಮಾತಾ ಮಾತಾಡ್ತಾರೆ, ಪ್ರಸ್ತಾಪನೆ ಇದ್ದಾಗ
ಅಧ್ಯಕ್ಷರೇ,
ದಿನಕ್ಕೆ ಸಾವಿರಾರು ಜನಕ್ಕೆ
ಮಾತಾಡ್ತೀರಾ?
ಅಧ್ಯಕ್ಷರೇ,
ಅವರು ಉಚಿತವಾಗಿ ಆ ಆರೋಗ್ಯ
ಅವ್ರು ಅದು ಒಳ್ಳೆಯವ್ರು, ಅವ್ರು ಯಾರು ಇಲ್ಲ, ಇಲ್ಲ
ನಮ್ಗೆಲ್ಲ ಇಂಗ್ಲೀಷ್ ಮಾಡ್ತಾ
ಇದು
ಯಾರು ಮಾಡ್ತಾ ಇಲ್ಲ,
ಇದ್ದೀರಾ?
ಕೊಡ್ತಾ ಇದ್ದಾರೆ.
ಅಧ್ಯಕ್ಷರೇ,
ಅವ್ರು ಯಾರು ಬ್ಲೇಮ್ ಮಾಡ್ತಾ ಇಲ್ಲ, ಅವ್ರು ಯಾರು ಬ್ಲೇಮ್ ಮಾಡ್ತಾ ಇಲ್ಲ, ಯಾರು ಮೈ ಮೇಲೆ ಬರ್ತಾ ಇಲ್ಲ, ಯಾರು.
ಅವ್ರಿಗೆ ಕುಡಿಯೋ ನೀರು ಕೊಡಬೇಕು ಅಂದ್ರೆ ನೀವು ನಿಮ್ಗೇನೋ ಮೈ ಮೇಲೆ ಬಂದ್ಬಿಡ್ತೈತಲ್ರಿ. ಏನಾರು ವಿಚಾರ ಒಳ್ಳೆ ವಿಚಾರ.
ಊರ ಅಭಿವೃದ್ಧಿ ವಿಚಾರ ಹೇಳಿದ್ರೆ ಮೈ ಮೇಲೆ ಬಂದ್ಬಿಡುತ್ತೆ ನಿಮ್ಗೆ.
ಪ್ರಸ್ತಾಪನೆ ಮಾತಾಡಿ.
ಆಯ್ತು ಆಯ್ತು ಕುತ್ಕೊ ರೇ, ಆಯ್ತು ಆಯ್ತು ಆ-
ಸಬ್ಜೆಕ್ಟ್ ನಿಮ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇರೋರು ಸಬ್ಜೆಕ್ಟ್ ತಗೊಂಡು ಮಾಡಿ ಮಾಡಿ ಅಲ್ಲಿ ಮಾಡಿ. ನೀವು ಯಾಕೆ ಸುಮ್ಮನೆ ಆಮೇಲೆ ಗಾಳಿ ಮಾಡಿದ್ದೀರಾ? ಮಾಡಿ, ಸಬ್ಜೆಕ್ಟ್ ಮಾಡಿ. ಯಾರು ಬೇಡ ಅಂದಿಲ್ಲ ನಿಮ್ಮನ್ನ.
ಆಯ್ತು ಕುತ್ಕೊಳ್ರಿ,
ನಿಮ್ದೇ ಅಧಿಕಾರ ಸ್ವಾಮಿ, ನೀವು ಇಡೀ ಬಿಡ್ಬೇಕಾಯ್ತು, ಯಾಕೆ ಇಟ್ಟಿಲ್ಲ?
ಆಯ್ತು ಇಡ್ರಿ, ಕುತ್ಕೊಳ್ರಿ, ಆಯ್ತು.
ಹಾ, ಆಯ್ತು ರೀ, ಅದನ್ನ ಯಾಕಿಲ್ಲ ಪ್ರಸ್ತಾಪನೆ?
ಈಗ.
ಇಂದಿನ ಸಾಮಾನ್ಯ ಸಭೆಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಗೈರು ಹಾಜರಾಗಿದ್ದರೆ ಎಲ್ಲಾ ಸದಸ್ಯರು ಹಾಜರಾಗಿ ಅಧ್ಯಕ್ಷರು ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ತರಾಟೆಗೆ ತೆಗೆದುಕೊಂಡಿದ್ದು ವಿಶೇಷವಾಗಿತ್ತು. Towdanahalli Ramesh, C T V news, Chikkaballapur.